ನೀ ಮಾತಾಡ್ಕೂಡ್ದು ಅವ್ರು ಏನ ಮಾಡಿ.
ಏರಿ ಚಿನ್ನದೇರಿ ಏರಿ ರನ್ನಾದೇರಿ ಏರಿಂದ ಕೆಳಗೆ ಎಳೆ ಮಾವೇ ಸೋಬಾನವೇ.
ಏರಿಂದ ತಳಗೆ ಎಳಿ ಮಾವೇ ಸೋಬಾನವೇ.
ಏರಿಂದ ಕೆಳಗೆ ಎಳೆ ಮಾವೇ ಸೋಬಾನವೇ.
ಏರಿಂದ ತಳಗೆ ಎಳಿ ಮಾವೇ ಸೋಬಾನವೇ.
ಏರಿನಿಂದ ಕೆಳಗೆ ಎಳೆಯ ಮಾವಿನ ತೊಳಲ ಸಣ್ಣ ಮಕ್ಕಳೋಗೆ ಮೂರ ತಂದ್ರೆ ಸೋಬಾನವೇ.
ಸಣ್ಣ ಮಕ್ಕಳೋಗಿ ಮೂರ ತಂದ್ರೆ ಸೋಬಾನವೇ.
ಸಣ್ಣ ಮಕ್ಕಳೋಗೆ ಮೂರ ತಂದ್ರೆ ಸೋಬಾನವೇ.
ಸಣ್ಣ ಮಕ್ಕಳೋಗಿ ಮೂರ ತಂದ್ರೆ ಸೋಬಾನವೇ.
ಸಣ್ಣ ಮಕ್ಕಳೋಗಿ ಮುರತನ ಮಾವಿನ ತೊಳಲ ನಲವತ್ತ ನಲಿಯ ಕಳಸಕ್ಕೆ ಸೋಬಾನವೇ.
ನಲವತ್ತ ನಲಿಯ ಕಳಸಕ್ಕೆ ಸೋಬಾನವೇ.
ನಲವತ್ತ ನಲಿಯ ಕಳಸಕ್ಕೆ ಸೋಬಾನವೇ.
ನಲವತ್ತ ನಲಿಯ ಕಳಸಕ್ಕೆ ಸೋಬಾನವೇ.
ಕಳಸವ ಮಾರೋ ರಂಬೆರೆ ರಾಣ್ಯರೇ ತುಂಬೆ ಹೂಮಗೆ ನಿಗೆಯವರೇ ಸೋಬಾನವೇ.
ತುಂಬೆ ಹೂಮಕ್ಕೆ ನೀರಿಯವರೇ ಸೋಬಾನವೇ.
ತುಂಬೆ ಹೂಮಗೆ ನಿರಿಗೆಯವರೇ ಸೋಬಾನವೇ.
ತುಂಬೆ ಹೂಮಕ್ಕೆ ನೀರಿಯವರೇ ಸೋಬಾನವೇ.
ಅತ್ತಗೋದಣ್ಣಯ್ಯ ಇತ್ತ ಗಿರಿಗೆ ಬಂದ ಗಿಂಡಿ ತಂದಣ್ಣ ಕಳಸಕ್ಕೆ ಸೋಬಾನವೇ.
ದಿಂಡಿ ತಂದಣ್ಣ ಕಳಸಕ್ಕೆ ಸೋಬಾನವೇ.
ಗಿಂಡಿ ತಂದಣ್ಣ ಕಳಸಕ್ಕೆ ಸೋಬಾನವೇ.
ಗಿಂಡಿ ತಂದಣ್ಣ ಕಳಸಕ್ಕೆ ಸೋಬಾನವೇ.
ಗಿಂಡಿನೇ ತಂದಣ್ಣ ಕಳಸಕ್ಕೆ ನಮ್ಮನಿಯ ನಲವತ್ತ ನಲಿಯ ಕಳಸಕ್ಕೆ ಸೋಬಾನವೇ.
ನಲಿಯ ಕಳಸಕ್ಕೆ ಸೋಬಾನವೇ.
ನಲವತ್ತ ಇತ್ತ ಗಿರಿಗೆ ಬಂದ ಹರಿವಣ ತಂದಣ್ಣ ಕಳಸಕ್ಕೆ ಸೋಬಾನವೇ.
ಹರಿವಣ ತಂದಣ್ಣ ಕಳಸಕ್ಕೆ ಸೋಬಾನವೇ.
ಹರಿವಣ ತಂದಣ್ಣ ಕಳಸಕ್ಕೆ ಸೋಬಾನವೇ.
ಹರಿವಣ ತಂದಣ್ಣ ಕಳಸಕ್ಕೆ ಸೋಬಾನವೇ.
ಹೊತ್ತೆಂಟ ವರಸನ ಅಪ್ಪಂಗಾಟಿದಾರಿಕೆ ಹಾಲಿನ ಕೊಡದಾಗೆ ಇರಿಸ್ಯಾರೆ ಸೋಬಾನವೇ.
ಹಾಲಿನ ಕೊಡನಾಗೆ ಯದವೇ ಸೋಬಾನವೇ.
ಹಾಲಿನ ಕೊಡನಾಗೆ ಇದಾವೆ ಸೋಬಾನವೇ.
ಹಾಲಿನ ಕೊಡನಾಗೆ ಒಯ್ದವೇ ಸೋಬಾನವೇ.
ಹಾಲಿನ ಕೊಡನಾಗೆ ಐದವೆ ಆಕುಂಟ ಕಪ್ಪಿಸಿ ಕಾಳ ಹರಿಕೆಯ ಸೋಬಾನವೇ.
ಒಪ್ಪಿಸಿಗಳ ಹರಿಕೆಯ ಸೋಬಾನವೇ.
ಒಪ್ಪಿಸಿಗಳ ಹರಿಕೆಯ ಸೋಬಾನವೇ.
ಬಿಸಿಗಳ ಹರಿಕೆಯ ಸೋಬಾನವೇ.
ಮುತ್ತಲುವೆ ಚಂದ ಮುರಿಯ ಬಾಸಿಂಗ ಚಂದ ಮಲ್ಲಿಗೆ ಹುಣಿವ ಮುನಿ ಚಂದ
ಮಲ್ಲಿಗೂ ಚಂದ ಮೂಡವರಿಗೆ ಸೋಬಾನವೇ.
ಸೋಬಾನವೇ. ಮಲ್ಲಿಗೂ ಚಂದ ಮೂಡವರಿಗೆ ಸೋಬಾನವೇ.
ಮಲ್ಲಿಗೂ ಚಂದ ಮೂಡವರಿಗೆ ಸೋಬಾನವೇ.
ಮಲ್ಲಿಗೂ ಚಂದ ಮುಡವರಿಗೆ ನಾಂಗ್ಯ ಮಗ ಕನ್ನಡವೇ ಚಂದ ಕಾಲವರಿಗೆ ಸೋಬಾನವೇ.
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 ಕೆಳಜಾತಿಯ ಸೊಸೆ ತಂದು ಅವಳನ್ನ ಭೇದ ರೀತಿ ನೋಡಬಾರ್ದು ಅನ್ನೋದೊಂದು ಸಣ್ಣ ಕಿರಿನಾಟಕವನ್ನು ಮಾಡಿ ತೋರಿಸ್ತಾ ಇದ್ದಾರೆ. ಅದೇ ಶ್ರೀ ಬಸವೇಶ್ವರ ಸಂಘದವರು. ಡಾಕ್ಟ್ರು ಮನೆ ಹೋಗಿದ್ನ ಎರಡ್ ಮಾತ್ರೆ ಕೊಡ್ತಾನಂತ ಹೇಳಿ ಹೋದ್ರೆ ಆ ಮುಂಡೆ ಗಂಡ ಮಾತ್ರೆ ಇಲ್ಲ ಅಂತ ಕಳಿಸ್ತ. ಸೊಂಟ ಕಸು ಬನ್ಕುಂದು ನಡಿಯಕ್ ಆಗದೆ ಒದ್ದಾಡ್ತಾ ಇದ್ದೀನಿ. ಅದ್ರಾಗೆ ನನ್ ಮಗು ಒಬ್ಬ ಮದ್ವೆ ಬಂದಾನೆ. ಹಿರಿಯ ಮಗುನ ನಮ್ ಜಾತಿ ಹುಡುಗಿ ತಂದೆ ಮದುವೆ ಮಾಡೀನಿ. ಈ ಸಲಿ ನನ್ ಕಿರಿಯ ಮಗುಗೂ ಎಲ್ಲಾರು ದೊಡ್ಡ ಶ್ರೀಮಂತರು ನಮ್ ಜಾತಿಯರೆಲ್ಲರೂ ಇದ್ರ ನೋಡ್ಬೇಕಂತ ಕೇಳ್ತಾ ಇದ್ದೀನಿ. ತಿಮ್ಮಕ್ಕ, ಓ ತಿಮ್ಮಕ್ಕ, ಐದಿಯಾ?
ಐದಿನೇ.
ಅಲ್ಲೇ ನನ್ ಮಗುನ್ನ ಒಂದ್ ಮದ್ವೆ ಮಾಡ್ಬೇಕಂತ ಮಾಡ್ಕಂದಿನಿ.
ಮಾಡೆ.
ಹೌದನೆ? ಬಾಯಿಗೆ ಒಂಚೂರು ಕಾವಳಿದ್ರೆ ಕೊಡೆ, ಬಾಯಿ ಚಪ್ಪಿದ್ದೋಗೈತಿ.
ತಡಿ.
ಹೌದ್ ಕೊಡ್ತೀಯಾ? ತಡಿ. ಅಲ್ಲೇ ನನ್ ಮಗನ್ಗೆ ಮದ್ವೆ ಮಾಡ್ಬೇಕಂತ ಹೇಳಿ ಸಂಬಂಧ ಹುಡುಕ್ತಾ ಇದ್ದೇನೆ ಅಲ್ಲಿ ಇಲ್ಲಿ ಹೋಗಿ. ಎಲ್ಲಾರು ಇದ್ರು ಒಳ್ಳೆ ಸಂಬಂಧ ಇದ್ರು ಹೇಳೆ.
ಮಗಳು ಮಗಳೇ ಇದ್ದಾಳೆ, ಮೊಮ್ಮಗಳು ಅವಳೇ ಮಾಡ್ಕ.
ಹುಡುಗಿ ಚೆನ್ನಾಗಿದ್ದಾಳಲ್ಲ, ದುಡ್ಡು ಬಂಗಾರ ಕೊಡ್ತಾರ?
ಚೆನ್ನಾಗಿದ್ದಾಳೆ. ಎಲ್ಲ ಕೊಡ್ತಾರೆ. ಸುರ್ನಕ ದೇವ್ರಾಗ ಏನ್ ಬರಗಲ್ಲ, ಸೈಟ ಕೊಡ್ತಾರೆ.
ಹೌದಾ?
ಅಲ್ಲೇ ಅವ್ವ, ನೀನ್ ಏನ್ ನನಗ್ ಮೇಲ್ಜಾತಿ ಮದುವೆ ಮಾಡಕ್ ಕುಂತೀಯೆ?
ಇದ್ಯಾವದ ಹುಡುಗಿ?
ನನಗೆ ನಾನು ಹರಿಚಂದ್ರ ತಿಮ್ಮಪ್ಪನ ಮಗಳನ್ನ ಮದುವೆ ಮಾಡ್ಕೊ ಬಂದಿನಿ. ನನ್ಗೆ ಅವಳೇ ಇಷ್ಟಪಟ್ಟಿ. ನಾನು ಏನ್ ಜಾತಿ ಜಾತಿ ಅಂತ ಕೊರಿತಿ ನೀನು?
ಜಾತಿ ಜಾತಿ ಬಿಟ್ಟು ಯಾವನ್ನ ಕೀ ಜಾತಿ ಮಗಳನ್ನ ಮದುವೆ ಮಾಡ್ಕಿ ಬಂದಳಂತೆ. ಅಯ್ಯಯ್ಯ ದೇವ್ರೇ, ನಾನು ಮುಂಚೆಗೆ ಕೀ ಜಾತಿ ಬಂದ್ರಂದ್ರೆ ಹಾಳೆ ಬಟ್ಲು ಕೊಡ್ತಿದ್ದೆ, ಗಲ್ಟ ಚಾ ಅಥವಾ ನೀರ್ ಕೊಡ್ತಿದ್ದೆ. ಹೊರಗೆ ಹೋಗಿ ಬಂದಂದ್ರೆ ಸಗಣಿ ಸಹ ಜಿಮ್ಸ್ಗೆ ಬರ್ತಿದ್ದೆ. ಅಂತದ್ರಿ ಕೀಳ್ ಮಜು ತಾತಿ ಅಂತ ನನ್ನಲ್ಲೇ.
ಲಕ್ಷ್ಮಕ್ಕ, ಈಗೆಲ್ಲ ನಡೆಯೋದಿಲ್ಲ. ಆ ಜಾತಿ ಈ ಜಾತಿ ಏನು ಇಲ್ಲ, ಒಂದೇ ಜಾತಿ.
ಅವ್ವ ಏನ್ ಗೋಳ್ ಕೊಟ್ನೆ ನಮಗ್ ನಿನ್ನ ನಮ್ಗೂ ಈ ಪ್ಲಾಟಿಕ್ ತಟ್ಟೆ ನೀರೇ ಗತಿ. ಅಯ್ಯಯ್ಯಯ್ಯಯ್ಯಯ್ಯಯ್ಯ
ಯಾಕವ ಆತರ ಅಳಕತ್ತಿ? ಸುಮ್ಮನೆ ಇರು, ಮಾಡ್ಕೊಂಡ್ ಮಾಡ್ಕ ಬಿಡು.
ಎಲ್ಲ ಅವ್ವ
ಏನ್ ಜಾತಿ ಜಾತಿ ಅಂತ ಬಡ್ಕೊಂತೀಯೇ? ನಾವೆಲ್ಲರೂ ಒಂದೇ ಜಾತಿ, ನಾವೆಲ್ಲರೂ ಒಂದೇನೆ.
ಒಂದೇ ಜಾತಿ ಒಂದೇ ಧರ್ಮ, ಎಲ್ಲರೂ ಒಂದೇ ಆಗಿ ಬಾಳೋಣ ಅಂತ ಹೇಳಿ ತೋರ್ಸ್ಕೊಡ್ತಾ ಇದೀವಿ. ಮೇಲ್ಜಾತಿ ಕೆಳಜಾತಿ ಅನ್ನೋದು ಯಾರಿಗೂ ಬೇಡ.
ಬಿಸಿ ಲಕ್ಷ್ಮೀ ಬಸವೇಶ್ವರ ತಂಡದಿಂದ ಗೀಗಿ ಪದ.
ಗೀಯಗ ಗಾಗಿಯಗ ಗೀಯ ಗೀಯಗ ಗೀಯಗ ಗಾಗಿಯಗ ಗೀಯ ಗೀಯಗ. ಕುಡಿಯಲು ನೀರು ನಮಗಿರಬೇಕು, ಸೇವಿಸಲು ಶುದ್ಧ ಗಾಳಿಯು ಬೇಕು, ಇರಲಿಕ್ಕೆ ಮನೆ ಬೇಕು, ಉಣ್ಣಲಿಕ್ಕೆ ಅನ್ನ ಬೇಕು, ಇರಲಿಕ್ಕೆ ಮನೆ ಬೇಕು, ಉಣ್ಣಲಿಕ್ಕೆ ಅನ್ನ ಬೇಕು. ಇಲ್ದಿದ್ರೆ ನಾವೆಂಗ ಬದುಕಬೇಕಾ, ಇಲ್ದಿದ್ರೆ ನಾವೆಂಗ ಬದುಕಬೇಕಾ?
ಹೌದಪ್ಪ, ಹೌದು ಹೌದು.
ಮನೆ ಮುಂದೆ ನೀನು ಮಾಡ್ತೀಯ ತಿಪ್ಪೆ, ಮನೆ ಮುಂದೆ ನೀನು ಮಾಡ್ತೀಯ ತಿಪ್ಪೆ, ಸೊಳ್ಳೆಯು ಬರುತ್ತೈತೆ ತಿಳ್ಕೊಳ್ಳೋ ಬೆಪ್ಪೆ, ಸೊಳ್ಳೆಯು ಬರುತ್ತೈತೆ ತಿಳ್ಕೊಳ್ಳೋ ಬೆಪ್ಪೆ, ಆ ಸೊಳ್ಳೆ ಬರುತ್ತೈತೆ ಡೆಂಗು ಜ್ವರ ಬರುತ್ತೈತೆ, ಆ ಸೊಳ್ಳೆ ಕಡಿತೈತೆ ಮಲೇರಿಯಾ ಬರುತ್ತೈತೆ, ರಕ್ತದ ಪರೀಕ್ಷೆಗೆ ಕಳಿಸ್ತೈತೆ, ರಕ್ತದ ಪರೀಕ್ಷೆಗೆ ಕಳಿಸ್ತೈತೆ. ಗೀಯಗ ಗಾಗಿಯಗ ಗೀಯ ಗೀಯಗ.
ಹೌದಪ್ಪ, ಹೌದು ಹೌದು.
ಊರ ಮುಂದೊಂದು ಬೋರೊಂದೈತೆ, ಊರ ಮುಂದೊಂದು ಬೋರೊಂದೈತೆ, ಒತ್ತಿ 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 ಮುರಿದೋಗೈತೆ, ಒತ್ತಿ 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 ಮುರಿದೋಗೈತೆ. ಕೇಳೋರು ಯಾರಿಲ್ಲ, ಮಡಿಸೋರು ದಿಕ್ಕಿಲ್ಲ, ಕೇಳೋರು ಯಾರಿಲ್ಲ, ಮಡಿಸೋರು ದಿಕ್ಕಿಲ್ಲ, ಕೆರೆ ನೀರು ಕುಡಿಯೋದು ತಪ್ಪಲಿಲ್ಲ, ಕೆರೆ ನೀರು ಕುಡಿಯೋದು ತಪ್ಪಲಿಲ್ಲ. ಗೀಯಗ ಗಾಗಿಯಗ ಗೀಯ ಗೀಯಗ.
ಹೌದಪ್ಪ, ಹೌದು ಹೌದು. ಈಗ ಜಾಗ್ರತೆ ಹಾಡು, ಜಾತಿ ಭೇದ ಇಲ್ಲದೆ ಒಂದು ಸಣ್ಣ ನಾಟಕ.
ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಚುಕ್ಕಿಯಾಗಿ ಉಕ್ಕುವ ಸಾಗರವಾಗಿ, ಅಕ್ಕಿಯಾಗಿ ಚುಕ್ಕಿಯಾಗಿ ಉಕ್ಕುವ ಸಾಗರವಾಗಿ, ಚಂದ್ರನಂಗ ಬೆಳಗಬೇಕು ಜಗದೊಳಗ, ಚಂದ್ರನಂಗ ಬೆಳಗಬೇಕು ಜಗದೊಳಗ. ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಜಾತಿ ಜಾತಿ ಅಂತ ನೀನು ಕೋತಿ ಹಂಗೆ ಕುಣಿಯಬೇಡ, ಜಾತಿ ಜಾತಿ ಅಂತ ನೀ ಕೋತಿ ಹಂಗೆ ಕುಣಿಯಬೇಡ. ಮಾತಿನಾಗ ತೂಕವಿದ್ದು ಶಕ್ತಿಯೂ ಬೇಕು, ಮಾತಿನಾಗ ತೂಕವಿದ್ದು ಶಕ್ತಿಯೂ ಬೇಕು. ಬೆಂಕಿ ಬೆಳಕು ನೀರು ಗಾಳಿ ಭೂಮಿಗಳು ಎಲ್ಲ ಸೇರಿ, ಬೆಂಕಿ ಬೆಳಕು ನೀರು ಗಾಳಿ ಭೂಮಿಗಳು ಎಲ್ಲ ಸೇರಿ, ಜಾತಿ ಮಾಡಿದರೆ ನೀನು ಬಾಳೋದು ಹೆಂಗೋ, ಜಾತಿ ಮಾಡಿದರೆ ನೀನು ಬಾಳೋದು ಹೆಂಗೋ. ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ಹೃದಯ. ಅಲ್ಲೂ ಇಲ್ಲೂ ದೇವರಿಲ್ಲ ಹೇಳೋರಾರು ನೋಡೇ ಇಲ್ಲ, ಅಲ್ಲೂ ಇಲ್ಲೂ ದೇವರಿಲ್ಲ ಹೇಳೋರಾರು ನೋಡೇ ಇಲ್ಲ. ನಿನ್ನ ನೀನು ತಿಳಿದ ಮೇಲೆ ನೀನೇ ದೇವರು, ನಿನ್ನ ನೀನು ತಿಳಿದ ಮೇಲೆ ನೀನೇ ದೇವರು. ರೊಕ್ಕ ಐತಿ ಅಂತ ನೀನು ಸೊಕ್ಕಿನಿಂದ ಮೆರೆಯಬೇಡ, ರೊಕ್ಕ ಐತಿ ಅಂತ ನೀನು ಸೊಕ್ಕಿನಿಂದ ಮರೆಯಬೇಡ. ಸಾಯುವಾಗ ರೊಕ್ಕ ನೀರಾಗುವುದು ಇಲ್ಲ, ಸಾಯುವಾಗ ರೊಕ್ಕ ನೀ ಹಾಕೋದು ಇಲ್ಲ. ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಕತ್ತಲಲ್ಲಿ ಬೆತ್ತಲಾಗಿ ಮತ್ತಿನಲ್ಲಿ ಮಲಗಬೇಡ, ಕತ್ತಲಲ್ಲಿ ಬೆತ್ತಲಾಗಿ ಮತ್ತಿನಲ್ಲಿ ಮಲಗಬೇಡ. ಕತ್ತು ಕೊಯ್ಯ ಕುತ್ತು ಉಂಟು ಜಗದೊಳಗ,
ಕತ್ತು ಕೊಯ್ಯ ಕುತ್ತು ಉಂಟು ಜಗತ್ತೊಳಗ. ಮತ್ತೆ ಮತ್ತೆ ಹುಲ್ಲಾಗಿ ಹುಟ್ಟೋದಿಲ್ಲ ನಿನ್ನ ಜೀವ, ಮತ್ತೆ ಮತ್ತೆ ಹುಲ್ಲಾಗಿ ಹುಟ್ಟೋದಿಲ್ಲ ನಿನ್ನ ಜೀವ. ನಿತ್ಯ ಸತ್ಯ ಧ್ಯಾನ ಮಾಡೋ ಕಾಯುವನೇ ಶಿವ, ನಿತ್ಯ ಸತ್ಯ ಧ್ಯಾನ ಮಾಡು ಕಾಯುವನೇ ಶಿವ. ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ. ಚುಕ್ಕಿ ಚಂದ್ರ ಜಾತ್ರೆ ಮಾಡೋ ರಾತ್ರಿ ಸಮಯ, ತಿಕ್ಕಿ ತಿಕ್ಕಿ ತೊಳೆಯಬೇಕು ನಿನ್ನ ಹೃದಯ.
ಕೊನೆಯದಾಗಿ ಸಂಗ್ಯಾ ಬಾಳೆ ಅನ್ನೋದೊಂದು ನಾಟಕ, ಅರ್ಧದ ಒಂದು ಗಾಯನವನ್ನು ನಾವು ಹೇಳಬೇಕು ಅಂತ. ಗಣರಾಜ ರಕ್ಷಿಸೋ ಎನ್ನಯ ಮಹಾರಾಜ, ಶ್ರೀ ಗಣರಾಜ ರಕ್ಷಿಸೋ ಎನ್ನಯ ಮಹಾರಾಜ, ಗಣರಾಜ ರಕ್ಷಿಸೋ ಎನ್ನಯ ಮಹಾರಾಜ, ಆತನ ಸ್ಮರಣೆಯ ಮಾಡುವೆವೋ ನಾವೆಲ್ಲ ನಮಸ್ಕಾರ, ಆತನ ಸ್ಮರಣೆಯ ಮಾಡುವೆವೋ ನಮಗೆಲ್ಲ ನಮಸ್ಕಾರ. ವಿದ್ಯಾದಲ್ಲಿ ಅಧಿಪತಿ ಗಣನಾರಾಯಣ ದೇವಾರ, ವಿದ್ಯಾದಲ್ಲಿ ಅಧಿಪತಿ ನಾರಾಯಣ ದೇವಾರ, ಶ್ರೀ ಗಣರಾಜ ರಕ್ಷಿಸೋ ಎನ್ನಯ ಮಹಾರಾಜ. ಸೋಮಲಿಂಗನ ಗುಡಿ
ಬಂಗಾರ ಚಡಿ ಮೇಲೆ ಬಂಗಾರ ಚಡಿಯ, ಮೇಲೆ ಬಂಗಾರ ಚಡಿಯ, ಕಡಿಸಾರ ಗೂಳಿಗಳೆಯವ್ವ ನೋಡಿ ಬರನ ಬಾರ, ನೋಡಿ ಬರನ ಬಾರ. ಬೆಳ್ಳಾನೆ ಎರಡೆತ್ತು ಬೆಳ್ಳಿ ಬಾಗಿಲ ಕೋಲ, ಬೆಳ್ಳಿಯ ಮಾರಿಕೋಲ, ಯವ್ವ ಬೆಳ್ಳಿಯ ಮಾರಿಕೋಲ, ನೋಡಿ ಬರನ ಬಾರ, ನೋಡಿ ಬರನ ಬಾರ. ಸೋಮಲಿಂಗನ ಗುಡಿ ಮೇಲೆ ಬಂಗಾರ ಚಡಿ, ಮೇಲೆ ಬಂಗಾರ ಚಡಿಯ, ಯವ್ವ ಮೇಲೆ ಬಂಗಾರ ಚಡಿಯ, ಇವನ್ಯಾರ ಕಡಿಸಾರ ಹೊಸ ಗೂಳಿಗಳೆಯವ್ವ ನೋಡಿ ಬರನ ಬಾರ. ಆದಿಯ ಹೊಲ ನೋಡೆ ಗೋಧಿಯ ಬೆಲೆ ನೋಡ, ಗೋಧಿಯ ಬೆಲೆ ನೋಡ, ಯವ್ವ ಗೋಧಿಯ ಬೆಲೆ ನೋಡ, ಯಾವ ಮೈದನರ ನಗೆ ನೋಡೆ ಗೆಳೆತವ್ವ ನೋಡಿ ಬರನ ನೋಡ, ಬಾವ ಮೈದನರ ನಗೆ ನೋಡೆ ಗೆಳೆತವ್ವ ನೋಡಿ ಬರನ ನೋಡ. ಸೋಮಲಿಂಗನ ಗುಡಿ ಮೇಲೆ ಬಂಗಾರ ಜಡಿ, ಮೇಲೆ ಬಂಗಾರ ಜಡಿಯ, ಯವ್ವ ಮೇಲೆ ಬಂಗಾರ ಜಡಿಯ, ಇವನ್ಯಾರೋ ಕಡಿಸಾರ ರಸಗೂಡಿ ಗೆಳೆತವ್ವ ನೋಡಿ ಬರನ ನೋಡ. ಸರದಾರ ನನ್ನ ಗಂಡ ಸರಗಿ ಮಾಡಿಸಿ ಕೊಟ್ಟ, ಸರಗಿ ಮಾಡಿಸಿ ಕೊಟ್ಟ, ಯವ್ವ ಸರಗಿ ಮಾಡಿಸಿ ಕೊಟ್ಟ, ಸರದಾಳಿ ಕೆಳಗೆ ಕುಳಿತಾಳ ಗೆಳೆತವ್ವ ನೋಡಿ ಬರನ ನೋಡ, ಯವ್ವ ನೋಡಿ ಬರನ ನೋಡ. ಸೋಮಲಿಂಗನ ಗುಡಿ ಮೇಲೆ ಬಂಗಾರ ಜಡಿ, ಮೇಲೆ ಬಂಗಾರ ಜಡಿಯ, ಯವ್ವ ಮೇಲೆ ಬಂಗಾರ ಜಡಿಯ, ಇವನ್ಯಾರೋ ಕಡಿಸಾರ ರಸಗೂಡಿ ಗೆಳೆತವ್ವ ನೋಡಿ ಬರನ ನೋಡ, ಯವ್ವ ನೋಡಿ ಬರನ ನೋಡ.